ಸಮಸ್ತ ಬಾಗಲಕೋಟ್ ಲೋಕಸಭಾ ಮತಕ್ಷೇತ್ರದ ನನ್ನೆಲ್ಲ ಜನತೆಗೆ ಗುರು ಹಿರಿಯರಿಗೆ ತಾಯಂದಿರಿಗೆ ಯುವಕ ಮಿತ್ರರಿಗೆ ಅಭಿಮಾನಿಗಳಿಗೆ ಹಿತೈಷಿಗಳಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ಇವತ್ತಿನ ವಿಷಯ ವಿಶೇಷವಾಗಿ ನಿನ್ನೆ ಏನು ನನ್ನ ಪತಿಯವರಾಗಿರ್ಬೋದು ಹಾಗೂ ಎಲ್ಲ ನಾಯಕರು ಇವತ್ತು ನಾನು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸಂಯುಕ್ತ ಪಾಟೀಲ್ ಅವರ ಪರವಾಗಿ ಪ್ರಚಾರಕ್ಕೆ ಆಗಮಿಸ್ತೀನಿ ಎನ್ನುವಂತ ಹೇಳಿಕೆಯನ್ನು ನೀಡಿದ್ರು ಇದು ಸತ್ಯಕ್ಕೆ ದೂರವಾದದ್ದು ಅಂತ ಬಯಸ್ತೀನಿ ಅದರ ಜೊತೆಗೇನೆ ಇವತ್ತು ಮಾನ್ಯ ಸಚಿವರು ಹಾಗೂ ಅಭ್ಯರ್ಥಿಯ ತಂದೆಯವರು ಆದಂತಹ ಶಿವಾನಂದ ಪಾಟೀಲ್ ಅವರು ನಮ್ಮ ಇಳಿಕಲ್ ಗೃಹ ನಿವಾಸಕ್ಕೆ ಭೇಟಿಯನ್ನ ನೀಡಿದ್ರು ಭೇಟಿಯನ್ನ ನೀಡಿ ಸಂಧಾನ ಸಭೆ ನಡೆದಿದೆ ಸಂಧಾನ ಆಗಿದೆ ಅಂತ ಹೇಳಿದ್ರು ಅದು ಕೂಡ ಸತ್ಯಕ್ಕೆ ದೂರವಾದದ್ದು ನಾನು ಬೆಂಗಳೂರಿನಲ್ಲಿದ್ದೀನಿ ಅನಾರೋಗ್ಯದ ಕಾರಣ ನಾನು ಬೆಂಗಳೂರಲ್ಲೇ ಇದ್ದೀನಿ ಇವೆಲ್ಲವೂ ಸತ್ಯಕ್ಕೆ ದೂರವಾದದ್ದು ಅಂತ ಹೇಳೋದಕ್ಕೆ ಬಯಸ್ತೀನಿ ಇವತ್ತಿಗೂ ಕೂಡ ನನ್ನ ನಿಲುವು ಸ್ಪಷ್ಟವಾಗಿ ಏನು ನನ್ನ ಸ್ವಾಭಿಮಾನದ ನಿಲುವಿದ್ದು ತಟಸ್ಥಳ ಆಗಿರೋದು ಅಂತೇಳಿ ಇವತ್ತಿಗೂ ಕೂಡ ಅದೇ ನಿಲುವು ನನ್ನದಾಗಿದೆ ಅಂತ ಹೇಳೋದಕ್ಕೆ ಬಯಸ್ತೀನಿ ಹಲವಾರು ಅಭಿಮಾನಿಗಳು ಕರೆಗಳನ್ನ ಮಾಡ್ತಾ ಇದ್ದೀರಾ ಹಾಗೂ ನಿಮ್ಮ ನಿಲುವುಗಳನ್ನ ನಿಮ್ಮ ಅನಿಸಿಕೆಗಳನ್ನ ನಾನು ನನ್ನೊಟ್ಟಿಗೆ ಹಂಚ್ಕೊತಾ ಇದ್ದೀರಾ ಆದ್ರೆ ಮಹಿಳೆಯರು ಇವತ್ತು ಇವತ್ತು ನನ್ನನ್ನು ಸಂಪರ್ಕಿಸೋದಕ್ಕಾಗಿಲ್ಲ ಅಂತೇಳಿ ಸಾಕಷ್ಟು ನೋವನ್ನು ಮಾಡ್ಕೊಂಡಿದ್ದಾರೆ ಅವರನ್ನೆಲ್ಲ ಮಹಿಳೆಯರಾಗಿರ್ಬೋದು ನನ್ನ ಹಿತೈಷಿಗಳನ್ನಾಗಿರ್ಬೋದು ನನ್ನ ಅಭಿಮಾನ ಅಭಿಮಾನಿಗಳನ್ನಾಗಿರ್ಬೋದು ಭೇಟಿ ಮಾಡುವಂತ ಕೆಲಸವನ್ನು ನಾನು ಮಾಡ್ತೀನಿ ಇವತ್ತು ಪಂಚಾಯಿತಿ ಮಟ್ಟದಲ್ಲಿ ಅವರನ್ನು ಭೇಟಿ ಮಾಡಿ ಅವರ ಅಭಿಪ್ರಾಯಗಳನ್ನು ಸಂಗ್ರಹ ಮಾಡೋದ್ರ ಜೊತೆಗೆ ಮುಂದಿನ ನನ್ನ ನಿಲುವನ್ನು ಈ ಅದ್ರ ಅದಾದ ಮೇಲೆ ತಿಳಿಸ್ತೀನಿ ಅಂತ ಹೇಳೋದಕ್ಕೆ ಬಯಸ್ತೀನಿ ನಾಳೆ ನನ್ನ ಬೆಂಬಲಿಗರ ಸಭೆಯನ್ನು ಕದ್ದೀನಿ ಅಲ್ಲಿ ಅವರ ಒಂದು ನಿಲುವನ್ನು ಕೂಡ ನಾನು ತಗೊಳೋದ್ರ ಜೊತೆಗೆ ಆ ನನ್ನ ಅಂತಿಮ ತೀರ್ಪನ್ನು ನಾನು ಎಲ್ಲಾ ಪಂಚಾಯತಿ ಮಟ್ಟದಲ್ಲೂ ಭೇಟಿ ಆದ್ಮೇಲೆ ನನ್ನ ನಿಲುವನ್ನ ತಿಳಿಸ್ತೀನಿ ಅಂತ ಹೇಳ್ತಾ ಇವತ್ತು ಹಲವಾರು ಗಾಳಿ ಸುದ್ದಿಗಳು ಹರಡ್ತಾ ಇದೆ ಇವತ್ತು ಸಂಯುಕ್ತ ಪಾಟೀಲ್ ಅವರು ಹಾಗೂ ವೀಣಾ ಕಾಶ್ಯಪ್ನವರು ಜೊತೆಗೆ ಪ್ರಚಾರವನ್ನು ಮಾಡ್ತಾರೆ ಎನ್ನುವಂಥದ್ದನ್ನು ಅವರ ತಂದೆಯವರು ನೀಡಿದರು ಅದು ಕೂಡ ಸತ್ಯಕ್ಕೆ ದೂರವಾದದ್ದು ಇನ್ನೂ ಕೂಡ ನನ್ನ ಅಸಮಾಧಾನ ಹಾಗೇ ಇದೆ ಇವತ್ತು ನನ್ನ ಸ್ಪಷ್ಟವಾದ ಸ್ವಾಭಿಮಾನದ ನಿಲುವು ತಟಸ್ಥಲ ಉಳಿಯುವುದು ಅದು ಕೂಡ ಅಚಿಲವಾಗಿದೆ ಅಂತ ಹೇಳೋದಕ್ಕೆ ಬಯಸ್ತೀನಿ ತಾವೆಲ್ಲರೂ ನನ್ನ ಮುಂದಿನ ನಿಲುವು ಬರುವವರೆಗೂ ಕೂಡ ನಿಮ್ಮ ನಿರ್ಧಾರ ಏನಿದೆ ಅದೇ ಬ ಅದಕ್ಕೆ ಬದ್ಧವಾಗಿರಬೇಕು ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತೀನಿ